ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಗಳನ್ನು ಕನ್ನಡಿಗರಿಗೆ, ಕನ್ನಡೇತರರಿಗೆ ಕಲಿಸಿ. ಕವಿತೆಯ ಶೀರ್ಷಿಕೆ ಏಕೆ ಹತ್ತಿರವೇ ಬಂದು ಹೋದೆ ಸೌಗಂಧವೇ ಆಸೆ ತೋರಿಸಿ ಅನ್ನುವ ಕವಿತೆ. ಏಕೆ ಹತ್ತಿರವೇ ಬಂದು ಹೋದೆ ಸೌಗಂಧವೇ ಆಸೆ ತೋರಿಸಿ, ಬೇಕೆನಿಸಿ ಕೈ ಚಾಚಿದೆ ಭಾವ ತಿಜೋರಿಯಂತೆನಿಸಿ ತೇಲಿಸಿ, ಬೇಕೇನು ನಿರೀಕ್ಷೆಯೊಂದಿಹುದೇ ಮಾತಿಗೆಟುಕದೆ ಕಾಡಿಸಿ. ಏಕೆ ಹತ್ತಿರವೇ ಬಂದು ಹೋದೆ ಸೌಗಂಧವೇ ಆಸೆ ತೋರಿಸಿ, ಬೇಕೆನಿಸಿ ಕೈ ಚಾಚಿದೆ ಭಾವ ತಿಜೋರಿಯಂತೆನಿಸಿ ತೇಲಿಸಿ, ಬೇಕೇನು ನಿರೀಕ್ಷೆಯೊಂದಿಹುದೇ ಮಾತಿಗೆಟುಕದೆ ಕಾಡಿಸಿ. ಬರುವ ಬಿಸಿಲಲ್ ಬಿರು ಬಿಸಿಲ ಹೂ ಮಾಸಿ ಗಮನವೆಲ್ಲೋ ತಿರುಗಿಸಿ, ತರುವ ತಾರುಣ್ಯವ ತಡೆವಂತಿದೆ ಮೌನದಲುಗನೆ ಹಿಗ್ಗಿಸಿ, ಕರುಣೆಯೆರೆಯದ ತರುಣಿಯ ಮನ ಚಂಚಲವದಾಗಿಸಿ. ಬರುವ ಬಿರು ಬಿಸಿಲ ಹೂ ಮಾಸಿ ಗಮನವೆಲ್ಲೋ ತಿರುಗಿಸಿ, ತರುವ ತಾರುಣ್ಯವ ತಡೆದಂತಿದೆ ಮೌನದಲುಗನೆ ಹಿಗ್ಗಿಸಿ, ಕರುಣೆಯೆರೆಯದ ತರುಣಿಯ ಮನ ಚಂಚಲವದಾಗಿಸಿ. ಏಕೆ ಹತ್ತಿರವೇ ಬಂದು ಹೋದೆ ಸೌಗಂಧವೇ ಆಸೆ ತೋರಿಸಿ, ಬೇಕೆನಿಸಿ ಕೈಚಾಚಿದೆ ಭಾವ ತಿಜೋರಿಯಂತೆನಿಸಿ ತೇಲಿಸಿ, ಬೇಕೇನು ನಿರೀಕ್ಷೆಯಂದಿಹುದೇ ಮಾತಿಗೆಟುಕದೆ ಕಾಡಿಸಿ. ಸುಕೃತವೆಂದೆಣಿಸಿ ಗುಣಿಸಿ ನಿಬ್ಬೆರಗಲಿ ನಿರೀಕ್ಷೆ ಮೂಡಿಸಿ, ವಿಕೃತವೇನು ಖಂಡಿತೋ ಬದಿಗೆ ಸರಿಸಿದೇ ಭರವಸೆ ಅಳಿಸಿ, ಪ್ರಕೃತಿಯಹುದೇನ ಹೆಣ್ಣು ಬಣ್ಣಗಳಿಚಿರೆ ಹುಸಿಯಾಗಿಸಿ. ಸುಕೃತವೆಂದೆಣಿಸಿ ಗುಣಿಸಿ ನಿಬ್ಬೆರಗಲಿ ನಿರೀಕ್ಷೆ ಮೂಡಿಸಿ, ವಿಕೃತವೇನು ಖಂಡಿತೋ ಬದಿಗೆ ಸರಿಸಿದೆ ಭರವಸೆ ಅಳಿಸಿ, ಪ್ರಕೃತಿಯಹುದೇನ ಹೆಣ್ಣು ಬಣ್ಣಗಳ ಚಿರೆ ಹುಸಿಯಾಗಿಸಿ. ಏಕೆ ಹತ್ತಿರವೇ ಬಂದು ಹೋದೆ ಸೌಗಂಧವೇ ಆಸೆ ತೋರಿಸಿ, ಬೇಕೆನಿಸಿ ಕೈಚಾಚಿದೆ ಭಾವ ತಿಜೋರಿಯಂತೆನಿಸಿ ತೇಲಿಸಿ, ಬೇಕೇನು ನಿರೀಕ್ಷೆಯೊಂದಿಹುದೇ ಮಾತೆಗೆಟುಕದೆ ಕಾಡಿಸಿ. ನಗಲಿ ಸಗ್ಗವು ದುಃಖ ವಿರಹವು ಬೆಳಕಿನಲ್ಲೂ ಬೆಳಗಿಸಿ, ಹಗಲಿರುಳ ತವಕಕ್ಕೆ ಕೀಲಿಕೊಡುವ ಒಲವೇ ಬಲವೆಚ್ಚಿಸಿ, ಹೆಗಲುಗೊಟ್ಟೇಳಿಸೋ ಚೈತನ್ಯ ಸೋಲೊಪ್ಪಲೇ ಶಂಕಿಸಿ. ನಗಲೆ ಸಗ್ಗವು ದುಃಖ ವಿರಹವು ಬೆಳಕಿನಲು ಬೆಳಗಿಸಿ, ಹಗಲಿರುಳ ತವಕಕ್ಕೆ ಕೀಲಿಕೊಡುವ ಒಲವೇ ಬಲವೆಚ್ಚಿಸಿ, ಹೆಗಲುಗೊಟ್ಟೇಳಿಸೋ ಚೈತನ್ಯ ಸೋಲೊಪ್ಪಲೇ ಶಂಕಿಸಿ. ಏಕೆ ಹತ್ತಿರವೇ ಬಂದು ಹೋದೆ ಸೌಗಂಧವೇ ಆಸೆ ತೋರಿಸಿ, ಬೇಕೆನಿಸಿ ಕೈಚಾಚಿದೆ ಭಾವತಿಜೋರಿಯಂತೆನಿಸಿ ತೇಲಿಸಿ, ಬೇಕೇನು ನಿರೀಕ್ಷೆಯೊಂದಿಹುದೇ ಮಾತಿಗೆಟುಕದೆ ಕಾಡಿಸಿ. ಭ್ರಮೆಯಂತಾಗಿದೆ ಸುಮ ಸೌರಭವೇ ಸಂಭ್ರಮವ ನಳಿಸಿ, ರಮೆಯೋ ಉಮೆಯೋ ಚೆಲುವ ಚಿತ್ರವೋ ನೆರಳಾಗಿಸಿ, ವಿಮೆಯಾಗದೆ ಬದುಕೆಲ್ಲಿದೆ ಶೂನ್ಯವೆನಿಸಿರೆ ತ್ರಿಶಂಕಿಸಿ. ಭ್ರಮೆಯಂತಾಗಿದೆ ಸುಮ ಸೌರಭವೇ ಸಂಭ್ರಮವ ನಳಿಸಿ, ರಮೆಯೋ ಉಮೆಯೋ ಚೆಲುವ ಚಿತ್ರವೋ ನೆರಳಾಗಿಸಿ, ವಿಮೆಯಾಗದೆ ಬದುಕೆಲ್ಲಿದೆ ಶೂನ್ಯವೆನಿಸಿರೆ ತ್ರಿಶಂಕಿಸಿ. ಏಕೆ ಹತ್ತಿರವೇ ಬಂದು ಹೋದೆ ಸೌಗಂಧವೇ ಆಸೆ ತೋರಿಸಿ, ಬೇಕೆನಿಸಿ ಕೈಚಾಚಿದೆ ಭಾವ ತಿಜೋರಿಯಂತೆನಿಸಿ ತೇಲಿಸಿ, ಬೇಕೇನು ನಿರೀಕ್ಷೆಯೊಂದಿಹುದೇ ಮಾತಿಗೆಟುಗದೆ ಕಾಡಿಸಿ, ಮಾತಿಗೆಟುಗದೆ ಕಾಡಿಸಿ. ನಮಸ್ಕಾರ.